Morel fish ಬಂದು ನಾನೀಗ ಎರಡು ಎರಡೂವರೆ ವರ್ಷದಿಂದ ಸಾಕ್ತಾ ಇದ್ದೀನಿ. ಇದು ಸೆಕೆಂಡ್ ಕಲ್ಚರ್ ನಂದು. ಮಿನಿಮಮ್ ಇಲ್ಲೇ ತೋರಿಸ್ಬಿಡ್ತೀನಿ ಒಂದು ಆರು ಏಳು ಲಕ್ಷ. ಸೊ ಬೇರೆ ಬೇರೆ ಏನೇನೋ ಮಾಡೋಕ್ಕೋಗಿ ಸುಮ್ಮನೆ ಕೈ ಸುಟ್ಕೊಳ್ಳೋದ್ರಿಂದ ಇದೆಲ್ಲ ಬೆಟ್ರು. ಕುರಿ ಸಾಕಾಣಿಕೆ ಇರ್ಬೋದು, ಇದಾದರೆ ಈ ಥರ ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಬಂದಿದ್ದು. ಮೀನು ಸಾಕಾಣಿಕೆ ಮಾಡಿದ್ರೆ ಲಾಸ್ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂತ. ಬಟ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋ ರೀತಿ ಕರೆಕ್ಟಾಗಿರಬೇಕು.
ಸರ್ಕಾರಗಳೇ ಎಲ್ಲರಿಗೂ ಕೂಡ ಉದ್ಯೋಗಗಳನ್ನ ಕಲ್ಪಿಸಲು ಸಾಧ್ಯವಿಲ್ಲ. ನಾವು ಕೂಡ ಸ್ವಯಂ ಉದ್ಯೋಗವನ್ನ ಅಂದ್ರೆ ಕೃಷಿಯನ್ನು ಕೂಡ ಮಾಡಬಹುದು, ಹಾಗೆ ಅದರಲ್ಲೂ ಕೂಡ ಹಣ ಗಳಿಕೆಯನ್ನ ಮಾಡಬಹುದು. ಮೈ ಮುರಿದು ಕೆಲಸ ಮಾಡಿದ್ರೆ ಅಂದ್ರೆ ಕಷ್ಟಪಟ್ಟವನಿಗೆ ಫಲ ಉಂಟು. ಹಾಗೆಯೇ ನಾವು ಮಾಡುವಂತಹ ಒಂದು ಉದ್ಯೋಗದ ಮೇಲೆ ನಮಗೆ ಎಷ್ಟು ಆದಾಯ ಬರುತ್ತೆ ಅನ್ನೋದು ಕೂಡ ನಿರ್ಧಾರವಾಗುತ್ತದೆ. ಅಂತಹ ಒಂದು ಲಾಭದಾಯಕ ಉದ್ಯಮ ಅಥವಾ ಕೃಷಿ ಅಂತಂದ್ರೆ ಮೀನುಗಾರಿಕೆ. ಮೀನುಗಾರಿಕೆ ಸಾಕಾಣಿಕೆ ಮಾಡುವಂಥದ್ದು ಮತ್ತು ಮಾರಾಟ ಮಾಡುವಂಥದ್ದು ಎರಡೂ ಕೂಡ ಒಂದು ಲಾಭದಾಯಕವಾದಂತಹ ಉದ್ಯಮ ಇದೆ. ಅಲ್ಲಿ ಒಂದಷ್ಟು ಶ್ರಮವನ್ನ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಆ ಒಂದು ಯಶಸ್ವಿಯನ್ನ ತಮ್ಮದಾಗಿಸಿಕೊಳ್ಳಬಹುದಾಗಿದೆ. ಅಂತಹದ್ದೇ ಓರ್ವ ಯುವಕ ಮೀನಿನ ಕೃಷಿಯಲ್ಲಿ ಈಗ ಉತ್ತಮವಾದಂತ ಹಣಗಳಿಕೆಯನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ನಾವು ಚಿಕನ್ ಅಥವಾ ಮಟನ್ ಅನ್ನ ತಿಂದ್ರೆ ಫ್ಯಾಟ್ ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಮೀನನ್ನ ಸೇವಿಸಿದ್ರೆ ಬುದ್ಧಿವಂತಿಕೆ ಮತ್ತು ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತದೆ ಅಂತ ಕೆಲವೊಬ್ರು ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಇದು ವೈಜ್ಞಾನಿಕವಾಗಿಯೂ ಕೂಡ ಚಿಕನ್ ಮಟನ್ಗಿಂತ ಉತ್ತಮವಾದದ್ದು ಮೀನು ಸೇವಿಸುವುದು ಅಂತಲೂ ಕೂಡ ವ್ಯಾಖ್ಯಾನಿಸ್ತಾರೆ. ಇದನ್ನ ಕೆಲವು ಕಡೆ ಅಂತೂ ಎಲ್ಲ ವರ್ಗದವರು ಕೂಡ ಮೀನನ್ನ ಸೇವಿಸ್ತಾರೆ. ಅದರಿಂದ ಅವರ ಆರೋಗ್ಯ, ಬುದ್ಧಿವಂತಿಕೆ, ವೇಗ ಎಲ್ಲವೂ ಕೂಡ ಹೆಚ್ಚಾಗತ್ತೆ ಅಂತಾರೆ. ಅಂತಹದ್ದೇ ಒಂದು ಮೀನಿನ ಕೃಷಿ ಇದೀಗ ಆನೇಕಲ್ ತಾಲೂಕಿನ ನಾಗನಾಯಕನ ಹಳ್ಳಿಯಲ್ಲಿ ಇಲ್ಲಿನ ಯುವ ಕೃಷಿಕ ಮಲ್ಲೇಶ್ ಅವರು ಉತ್ತಮವಾದಂತಹ ಈ ಒಂದು ಮೀನುಗಾರಿಕೆಯನ್ನ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಅನುಮತಿಯ ಮೊರೆಲ್ ಫಿಶ್ ಸಾಕಾಣಿಕೆಯನ್ನ ಈಗ ಮಾಡ್ತಿದ್ದಾರೆ. ಹೇಗೆ ಅವ್ರು ಮಾಡ್ತಿದ್ದಾರೆ ಮತ್ತು ಕೂಡ ನಿಮಗೆ ಆಸಕ್ತಿ ಇದ್ರೆ ಹೆಚ್ಚಿನ ವಿವರಣೆಗಳನ್ನು ಕೂಡ ಪಡೆದುಕೊಳ್ಳಬಹುದು. ಹಾಗೆಯೇ ಈ ಒಂದು ಮೀನನ್ನ ಸಾಕಾಣಿಕೆ ಮಾಡಿದಂತ ಈ ಮೀನನ್ನು ಕೂಡ ನಾವುಗಳು ಕೂಡ ಖರೀದಿಸಬಹುದು. ಈ ಒಂದು ವಿಚಾರದ ಬಗ್ಗೆ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಮಲ್ಲೇಶ್ ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಏ ಲೋಕಿ ಕಾಲ್ ಹಾಕಾಯ್ತು ಅವ್ನು ಬಿಡ್ಸ ಲೇ. ಲೋ ಟಿವಿ ಇಲ್ಲ ನಿನ್ ಕಾಲ್ ಲಾಕಾಗಿರೋದೇ ಬರ್ತದ ಕಣ.
ಅಣ್ಣ ಅಣ್ಣ ಒಂದ್ ಸೆಕೆಂಡ್ ಇರ್ರಿ, ಬಿಡಬೇಡ್ರಿ.
ಕೊಡ್ತೀನಿ, ನೀವು ಅದು ತಗೊಬನ್ನಿ ಸರ್.
ಮತ್ತು ಬೆಲ್ಟ್ ఒకటే.
ಹಾಂ
ఇవి ఇవి.
ತಾನೆ
ಇದು ಯಾರು ಲಿಕ್ಕಿದು?
ಫಸ್ಟಾ? ಹಾ
ಯಾವ ಸ್ವಾಮಿ ಸೆಕೆಂಡ್ ಇದು?
ಎಲ್ಲ ನೋಡು ಅಜಯ್.
ಹಾ ಅದಮ್ಮ ಹಾಕುರ ಅದೊಂದು ವಿಡಿಯೋಗೆ
ಹಾಂ ಇದು
ఎంత ఆల్మోస్ట్ ఫస్ట్ వచ్చినాయి. ಫಸ್ಟ್ ರೇ ಫಸ್ಟ್ ನಿಂತಿರೋ ಮನುಷ್ಯರಲ್ವಾ, ಯಾರು ಫಸ್ಟ್ ಬರ್ತಾರೆ ಅವ್ರಿಗೆ.
ಏ ಇಷ್ಟೊತ್ತು ಇಲ್ಲೇ ಇದ್ನಲ್ಲ ಸ್ವಾಮಿ.
ಅದ್ ನಾ ತಪ್ಪು, ಅದು ಡ್ರಮ್ ಕರೆಕ್ಟಾಗಿ ಬರುತ್ತೆ ಕಾಯ್ತಾರೆ, ಕೊಟ್ಬಿಡ್ಬೇಕು ಅವ್ರಿಗೆ.
ಹೌದೌದು,
ಅದು ಯಾರ ಎಮ್ ಎಲ್ ಎ ಆಗಲಿ ಅವೆಲ್ಲ ಬೇಡ. ನೀನು ಪೊಲಿಟಿಕಲ್ ತರ ಆಟ ಆಡಕ್ ಹೋದ್ರೆ ನಾನು ನೆಕ್ಸ್ಟ್ ಸೆಕೆಂಡ್ ಹೊಡೀತಾ ಇದ್ರು.
ನೋಡೋದು ಏಯ್ಟ್ ಹಂಡ್ರೆಡ್ ಇಲ್ಲ ಅದು.
ಫಸ್ಟ್ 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 ಇದು ಒಂದು ಪಾರ್ಟಿ ಹೊಡೆದ್ಬಿಡು.
ಹೌದು, ಮೀನು ಅಂತಂದ್ರೆ ಸಾಕು ಕೆಲವರಿಗೆ ಎಲ್ಲಿಲ್ಲದ ಇಷ್ಟ ಮತ್ತು ಮೀನಿನ ಆ ಒಂದು ಆಹಾರವನ್ನ ಸೇವಿಸಿದ್ರೆ ಅವರಿಗೆ ಬುದ್ಧಿವಂತಿಕೆ ಹೆಚ್ಚಾಗುತ್ತೆ, ಹೆಚ್ಚು ಕ್ರಿಯಾಶೀಲರಾಗಿರ್ತಾರೆ, ಉತ್ಸಾಹದಿಂದಿರ್ತಾರೆ. ಈ ಮಾಲ್ಗಳಿಗೋ ಮಾರ್ಟ್ಗಳಿಗೋ ಅಥವಾ ನಾವು ಬೇರೆ ಕಡೆಯಿಂದ ಮೀನನ್ನ ಖರೀದಿಸುವಾಗ ಮೃತಪಟ್ಟು ಗಂಟೆಗಳು ದಿನಗಳು ಆಗಿರುತ್ತೆ, ಎಲ್ಲವನ್ನು ಕೂಡ ಫ್ರೀಸರ್ ನಲ್ಲಿ ಅದನ್ನ ಶೇಖರಿಸಿ ಇಟ್ಟು ಮಾರಾಟ ಮಾಡ್ತಾರೆ. ಇಲ್ಲಿ ಲೈವ್ ಫಿಶ್ ಅನ್ನ ನಾವು ತೆಗೆದುಕೊಂಡು ಬಂದಿದ್ದೇನೆ, ಆ ಒಂದು ಫಿಶ್ ಅನ್ನ ಸೇವಿಸಬಹುದಾಗಿದೆ. ಅಂತಹ ಒಂದು ಕೃಷಿ, ಮೀನಿನ ಕೃಷಿ ಮಾಡ್ತಾ ಇರುವಂತಹದ್ದು ಹೇಗ್ ಮಾಡ್ತಿದ್ದಾರೆ, ನೈಸರ್ಗಿಕವಾಗಿ ಯಾವುದೇ ರೀತಿಯಾದಂತಹ ಹೆಚ್ಚು ರಾಸಾಯನಿಕಗಳನ್ನ ಬಳಸದೆ ಆ ಒಂದು ನೈಸರ್ಗಿಕವಾದಂತಹ ಮೀನಿನ ಕೃಷಿ ಮತ್ತು ಇದರಿಂದ ಆಗುವಂತ ಲಾಭಗಳು. ನೀವು ನಿರುದ್ಯೋಗಿ ಯುವಕರಾಗಿದ್ರೆ ಖಂಡಿತವಾಗ್ಲೂ ನೀವು ಕೂಡ ಕೃಷಿ ಮಾಡಬಹುದಾಗಿದೆ. ಆರು ತಿಂಗಳಲ್ಲಿ ಲಕ್ಷಾಂತರ ರೂಪಾಯಿಗಳನ್ನ ನೀವು ಗಳಿಸಬಹುದಾಗಿದೆ. ಅದೆಲ್ಲ ವಿವರಣೆಗಳನ್ನ ಮಲ್ಲೇಶ್ ಅವರು ವಿವರಿಸಿದ್ದು ಹೀಗೆ.
ಅದು ಬಂದು ಆಲ್ಮೋಸ್ಟು ಮೊರೆಲ್ ಫಿಶ್ನ ಸಾಕ್ತಾ ಇರೋದು. ಮೊರೆಲ್ ಫಿಶ್ ಬಂದು ನಾನೀಗ ಎರಡು ಎರಡೂವರೆ ವರ್ಷದಿಂದ ಸಾಕ್ತಾ ಇದ್ದೀನಿ. ಇದು ಸೆಕೆಂಡ್ ಕಲ್ಚರ್ ನಂದು. ಸೆಕೆಂಡ್ ಕಲ್ಚರ್ ಅಂದರೆ ಫಸ್ಟ್ ಕಲ್ಚರಲ್ಲಿ ನಾನು six and half lakhs income ಮಾಡಿದ್ದೆ. ಸೊ ಈ ಸತಿ ಇನ್ನೂ ಚೆನ್ನಾಗಾಗಿದೆ. ಈ ಸತಿ ಬಂದು ಮಾಮೂಲಿ ಹೋದ ಸತಿನೂ ನಾನು ಹತ್ತು ಸಾವಿರ ಮರಿ ಬಿಟ್ಟಿದ್ದೆ. ಹತ್ತು ಸಾವಿರ ಬಿಟ್ಟು ನಾನು ಅದು ಅದು ಏಳು ತಿಂಗಳಿಗೆ ಮುಗಿಸ್ದೆ. ಈ ಸರಿನೂ ಸೇಮು ಏಳು ತಿಂಗಳಿಗೆ ತೆಗಿತಾ ಇರೋದು. ಬಟ್ ಆದರೆ ಹೋದ ಸತಿ ನಾಲ್ಕು ಇಂಚ್ ಮರಿ ಬಿಟ್ಟಿದ್ದೆ, ಈ ಸರಿ ಬಂದು ನಾನು ಆರು ಇಂಚ್ ಮರಿ ಬಿಟ್ಟಿದ್ದೆ. ಆರು ಇಂಚ್ ಮರಿ ಆಲ್ಮೋಸ್ಟು ಒಂದು ಆರು ಆರೂವರೆ ತಿಂಗ್ಳಿಗೆ ತೆಗಿಬೋದು. ಈ ಮಳೆ ಕ್ಲೈಮೇಟ್ ಹಿಂಗಿರೋದ್ರಿಂದ ನಾವು ಈಗ ಏಳು ತಿಂಗಳಿಗೆ, ಇವತ್ತು ಏಳು ತಿಂಗಳು ಸಮಥಿಂಗ್ ಆಗಿದೆ, ಈಗ ಹಾರ್ವೆಸ್ಟ್ ನಡೀತಾ ಇದೆ. ಮೊನ್ನೆ ಒಂದು ಒಂದೂವರೆ ಟನ್ ತೆಗ್ದಿದ್ವಿ, ನವೆಂಬರ್ ಐದನೇ ತಾರೀಕಿಗೆ ಒಂದು ಒಂದೂವರೆ ಟನ್ ತೆಗ್ದಿದ್ವಿ.
ಅದಾದಮೇಲೆ ಈ ಮಳೆಗಳಿಂದ ತೆಗಿಯೋಕ್ಕಾಗಲಿಲ್ಲ. ಸೊ ಇವತ್ತು ಹುಡುಗರೆಲ್ಲ ಇರೋದ್ರಿಂದ ಇವಾಗ ತೆಗಿತಾ ಇದ್ದೀವಿ. ಒಂದು ಇದಕ್ಕೊಂದು ಹೋಗ್ತಾಯಿದೆ ತಂಜಾವೂರು, ಈ ಥರ ಹಿಂಗೆ ಎಲ್ಲ ಬಂದಿದ್ದಾವೆ, ಗಾಡಿಗಳು ಬಂದಿದ್ದಾವೆ, ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮದು ಆಲ್ಮೋಸ್ಟು ಈಗ ಒಂದು ಆಲ್ಮೋಸ್ಟ್ ಇವಾಗ ಇವತ್ತು ಈಗ ಹಿಡ್ದಿರೋದು ಅಟ್ ಪ್ರೆಸೆಂಟು ಒಂದು ಟೂ ಟನ್ಸ್ ಆಗುತ್ತೆ. ಮೊನ್ನೆದೊಂದು ಒಂದು ಆ ಥರ ಒಂದು ಮೂರು ಆಗ್ಬಿಡುತ್ತೆ. ಇದೆಲ್ಲ ಆಲ್ಮೋಸ್ಟ್ ನಮ್ಮದು ಒಂದು ಏಳುವರೆ ಟನ್ ಟಾರ್ಗೆಟ್ ಇಟ್ಟಿದ್ದೀವಿ ಈ ಸತಿ. ಹೋದ ಸತಿ ಒಂದು ಆರು, ಐದು ಮುಕ್ಕಾಲು ಆರು ಹತ್ತತ್ರ ಬಂತು. ಈ ಸತಿ ಒಂದು ಏಳುವರೆ ಹತ್ತತ್ರ ಟಾರ್ಗೆಟ್ ಇಟ್ಟಿದ್ದೀವಿ. ನೋಡ್ಬೇಕು, ಇನ್ನೂ ಹಾರ್ವೆಸ್ಟ್ ನಡೀತಾ ಇದೆ. ಆ್ಯಕ್ಚುಲಿ ನಾನು ಬಂದು ಪ್ರೊಫೆಷ್ನಲ್ ಬ್ಯಾಡ್ಮಿಂಟನ್ ಪ್ಲೇಯರು, ನನ್ನದೇ ಒಂದು ಓನ್ ಸ್ಟೇಡಿಯಮ್ ಇತ್ತು ಮರ್ಸೂರು ಗೇಟಲ್ಲಿ. ಸೊ ಈಗ ಅದನ್ನೆಲ್ಲ ನಾನು ಕೊಟ್ಬಿಟ್ಟೆ, ಬೇರೆಯವ್ರಿಗೆ ಟೈಅಪ್ ಮಾಡಿ ಅವರು ನಡೆಸ್ತಾ ಇದ್ದಾರೆ. ಸೊ ಆ ಟೈಮಲ್ಲಿ ಖಾಲಿ ಇರೋ ಟೈಮಲ್ಲಿ ಲಾಕ್ಡೌನ್ ಎಲ್ಲ ಅನ್ಭವಿಸ್ವಲ್ಲ, ಆವಾಗ ಏನು ಮಾಡಿದ್ರು ಇದೇ ಬೆಟ್ರು ಅನ್ನೋ ಥರ ಬಂತು. ಮೀನ್ಸ್ ಕುರಿ ಸಾಕಾಣಿಕೆ ಇರ್ಬೋದು, ಇದಾದರೆ ಈ ಥರ ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಬಂದಿದ್ದು. ಪ್ರೊಫೆಷ್ನಲ್ ಬ್ಯಾಡ್ಮಿಂಟನ್ನೇ ನಂದು. ಸೊ ಅದು ಅದರಲ್ಲಿ ಹೆಂಗಿದ್ರು ಏನೋ ಒಂದು ಇದ್ದೇ ಇರುತ್ತೆ, ಕೋಚಿಂಗ್ ಇರುತ್ತೆ, ಏನೇನೋ ಒಂದು ಇರ್ಬೋ ಮಾಡ್ತಾ ಇರ್ಬೋದು. ಬಟ್ ಅವೆಲ್ಲ ನೋಡಿ ಈಗ ಕೋವಿಡ್ ಟೈಮಲ್ಲಿ ಎಲ್ಲ ಸ್ಟಾಪ್ ಆಯಿತು. ಲಾಸ್ಟಿಗೆ ಕಾಪಾಡಿದ್ದು ರೈತರದ್ದು ಒಂದೇ. ಸೊ ಇದು ನಂದು ರೊಟೇಷನ್ನು ಚೆನ್ನಾಗಿದೆ. ಸೊ ಈಗ ತುಂಬ ಜನ ಹೇಳ್ತಾರೆ ಮೀನು ಸಾಕಾಣಿಕೆ ಮಾಡಿದ್ರೆ ಲಾಸ್ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂತ. ಬಟ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋ ರೀತಿ ಕರೆಕ್ಟಾಗಿರಬೇಕು. ಈಗ ನೋಡಿ ಗೌರ್ಮೆಂಟವ್ರು ಒಳ್ಳೊಳ್ಳೆ ಅನುದಾನಗಳು ಕೊಡ್ತಾ ಇದ್ದಾರೆ. ಈಗ ಪಾಯಿಂಟ್ ಒನ್ ಹೆಕ್ಟರ್ ಮಾಡಿದ್ರೆ ಆಲ್ಮೋಸ್ಟ್ ಒಂದು ಆರು ಲಕ್ಷ ಹತ್ತತ್ರ ಗೌರ್ಮೆಂಟು ಫ್ರೀಯಾಗಿ ದುಡ್ಡು ಕೊಡುತ್ತೆ. ನೀವು ಅದನ್ನು ಕಟ್ಟಂಗಿಲ್ಲ, ಏನೂ ಇಲ್ಲ. ಗೌರ್ಮೆಂಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದೆ. ಸೊ ಆ ಥರ ಇರುವಾಗ ಸೊ ಅವ್ರ ಜೊತೆ ನಾವು ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗೇ ಆಗ್ಬೋದು. ಈಗ ಯೂತ್ಸ್ ಎಲ್ಲ ಹೋಗ್ತಾರೆ, ಏನೇನೋ ಬಿಸ್ನೆಸ್ ಮಾಡೋಕ್ಕೆ ಹೋಗೋದು, ಒಂದು ಹತ್ತು ಲಕ್ಷ ಮನೆಯಿಂದ ದುಡ್ಡು ತೊಗೊಂಡು ಹೋಗೋದು, ಏನೋ ಇನ್ವೆಸ್ಟ್ ಮಾಡೋಕ್ಕೆ ಹೋಗಿ ಅದೇನೋ ಆಗೋದು, ಈ ಥರ ಆಗುತ್ತೆ. ಅದ್ರ ಬದಲು ಇದು ಆರಾಮಾಗಿದೆ. ಹತ್ತು ಲಕ್ಷಕ್ಕೆ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ಟ ಅಂದರೆ ಅವನು ಆಲ್ಮೋಸ್ಟ್ ಒಂದು ಆರು ಏಳು ಆರು ಏಳು ತಿಂಗಳಿಗೆ ಹತ್ತು ಲಕ್ಷ. ಇವಾಗ ನಾನು ಹತ್ತು ಸಾವಿರ ಮರಿಗೆ ಫೀಡ್ಗೆ ನನಗೆ ಹತ್ತು ಲಕ್ಷ ಬೇಕೇ ಬೇಕು. ಸೊ ಹತ್ತು ಲಕ್ಷ ಫೀಡ್ ಹಾಕಿದ್ದೀನಿ ನಾನು ಅಂದರೆ ಆಲ್ಮೋಸ್ಟ್ ಅವನು ಒಂದು ಆರು ಆರು ಏಳು ತಿಂಗಳಿಗೆ ಮಿನಿಮಮ್ ಒಂದು ನನ್ನ ಪ್ರಕಾರ ಇವಾಗ ನಮ್ಮದು ನೀವು ಕಣ್ಣಲ್ಲಿ ನೋಡಿರೋ ಪ್ರಕಾರ, ನಿಮ್ಮ ಇವಾಗ ಕ್ಯಾಮ್ರಾದಲ್ಲಿ ನೋಡಿರೋ ಪ್ರಕಾರ ಎಲ್ಲ ನೀವು ಲೆಕ್ಕ ಹಾಕಿದ್ರು ಮಿನಿಮಮ್ ಆರು ಏಳು ಲಕ್ಷ ನಾನು ಇಲ್ಲೇ ತೋರಿಸ್ತೀನಿ ಪ್ರಾಫಿಟ್ಟು. ಸೊ ಹಂಗಿರುತ್ತೆ. ಅದಕ್ಕೆ ಅದಿನ್ನೂ ಜಾಸ್ತಿ ಮಾಡಬೇಕು ಈ ಸತಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಬಟ್ ಆದರೆ ನಾನು ಇವಾಗ ಜಸ್ಟ್ ನಿಮ್ಗೆ ನೀವು ಏನು ಬೆಳಗ್ಗೆಯಿಂದ ನೋಡಿದ್ದೀರೋ ಅದಕ್ಕೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಮಿನಿಮಮ್ ಇಲ್ಲೇ ತೋರಿಸ್ಬಿಡ್ತೀನಿ ಒಂದು ಆರು ಏಳು ಲಕ್ಷ. ಸೊ ಬೇರೆ ಬೇರೆ ಏನೇನೋ ಮಾಡೋಕ್ಕೋಗಿ ಸುಮ್ಮನೆ ಕೈ ಸುಟ್ಕೊಳ್ಳೋದ್ರಿಂದ ಇದೆಲ್ಲ ಬೆಟ್ರು. ಯಾಕಂದರೆ ನಮ್ದು ಇವಾಗ ಮೀನುಗಾರಿಕೆ ಇಲಾಖೆ ಯಾವ ಮಟ್ಟಕ್ಕಿದೆ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದೆ. ನಮ್ಮ ಎ ಡಿಗಳಿರ್ಬೋದು, ಡಿ ಡಿ ಸರ್ಗಳಿರ್ಬೋದು, ತುಂಬ ಮೈನ್ ಇನ್ನು ಸೀನಿಯರ್ ಆಫೀಸರ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾಯಿದ್ದಾರೆ ಫಿಶರಿಗೆ. ಆನ್ ಸ್ಪಾಟಿಗೆ ಬಂದು ಇದು ಮಾಡ್ತಾಯಿದ್ದಾರೆ. ಈಗ ನಮ್ಮ ಡಿ ಡಿ ಸರ್ ಬಂದು ಚಿಕ್ಕಣ್ಣ ಅಂತ ಹೇಳ್ಬಿಟ್ಟು, ಸೊ ಅವ್ರ ಪಾಪ ಎರಡು ಸರಿ ಬಂದು ಪಾಂಡ್ ವಿಸಿಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಮತ್ತು ಎ ಡಿ ಸುಬ್ರಹ್ಮಣ್ಯ ಸರ್ ಅಂತ ಇದ್ದರು, ಅವರು ಅಷ್ಟೇ ಪಾಂಡ್ ವಿಸಿಟ್ ಮಾಡಿ ಎಲ್ಲ ಚೆನ್ನಾಗಿ ಸಾತಿರೋವಾಗ ಯಾಕೆ ಮಾಡಬಾರ್ದು? ಗೌರ್ಮೆಂಟಿಗೆ ನಾವು ರಿಟರ್ನ್ ಏನೂ ಕೊಡೋಂಗಿಲ್ಲ, ನಾವು ಬೆಳೆ ಬೆಳೆದು ಕೊಟ್ಟರೆ ಸಾಕು. ಆ್ಯಕ್ಚುಲಿ ಈಗ <coughs> ಮೂರನೇ ಸ್ಥಾನಕ್ಕೇನೋ ಬಂದಿದೆ ನಮ್ಮ ಫಿಶರಿ, ತುಂಬ ಹಿಂದೆ ಇತ್ತು, ಈಗ ಮೂರನೇ ಸ್ಥಾನಕ್ಕೆ ಬಂದಿದೆ. ಸೊ ಇಂಥ ರೈತರುಗಳೆಲ್ಲ ಸೇರಿಕೊಂಡು ಈಗ ಯಾವಾಗ್ಲೂ ಕ ಬೀಚ್ಗಳಲ್ಲಿ ಅಲ್ಲೇ ಮೀನು ಹಿಡಿಯೋ ಬದಲು ಇದನ್ನು ಬೆಳೆಸ್ಕೊಂಡೋದ್ರೆ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಬೇಗ. ನಾವು ಒಬ್ಬ ಈಗ ನೋಡಿ, ನಾನು ಆರು ತಿಂಗಳಿಗೆ ಆಲ್ಮೋಸ್ಟ್ ಏಳು ಟನ್ ಒಬ್ರಿಗೆ ಫೀಡ್, ಏಳು ಟನ್ ನಾನು ಫೀಡ್ ಕೊ ಸಾರಿ ಏಳು ಟನ್ ನಾನು ಕೊಡ್ತಾಯಿದ್ದೀನಿ ಅಂದರೆ ಮೀನು. ಸೊ ನನ್ನಂಥವ್ರು ಇನ್ನೊಂದಷ್ಟು ಜನ ಉಟ್ಕೊಂಡ್ರೆ ಒಂದು ಐದಾರು ಜನ ಮಾಡಿದ್ರು ಇನ್ನೊಂದಷ್ಟು ಕೊಡ್ತಾ ಇರ್ಬೋದು. ಅದಕ್ಕೆ ಗೌರ್ಮೆಂಟೇ ದುಡ್ಡು ಕೊಡ್ತಾ ಇದೆಯಲ್ಲ ನಮಗೆ, ಸಪೋರ್ಟಿಂಗು ಅಷ್ಟು ಚೆನ್ನಾಗಿದೆ. ಆವಾಗ ಬೇರೆ ಬಿಸ್ನೆಸ್ ನಾವೇನಾನ ಓನಾಗಿ ಬೇರೆ ನಾವು ಮಾಡ್ತೀವಿ ಅಂದರೆ ನಾವೇ ಇನ್ವೆಸ್ಟ್ ಮಾಡ್ಕೋಬೇಕು, ಎಲ್ಲ ನಾವೇ ಮಾಡಬೇಕು. ಇಷ್ಟೊಂದೆಲ್ಲ ಸಪೋರ್ಟ್ ಇರುವಾಗ ಆರಾಮಾಗಿ ಮಾಡ್ಬೋದು. ಮತ್ತು ಈ ಈ ಮರಿ ಬಂದು ಏನು ಮಾಡ್ತೀವಿ ಅಂದರೆ ಮರಿ ಎಲ್ಲೆಲ್ಲೋ ತಂದುಬಿಡ್ತಾರೆ. ಮರಿ ಬಿಡೋ ಟೈಮಲ್ಲಿ ತುಂಬ ಇಂಪಾರ್ಟೆಂಟು. ಲಾಸ್ ಎಲ್ಲೆಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ ಮರಿ ತರೋವಾಗ ಏನು ಮಾಡ್ತಾರೆ, ಎಲ್ಲಿಂದನೋ ಇವ್ರು ಹೋಗಲ್ಲ ಮರಿ ತರೋಕ್ಕೆ. ಸೊ ಎಲ್ಲೋ ಹೇಳ್ತಾರೆ, ಎಲ್ಲೋ ಹೈದ್ರಾಬಾದೋ ಇನ್ನೊಂದು ಇನ್ನೊಂದು ಕಡೆನೋ ಎಲ್ಲೋ ಒಂದು ಕಡೆ, ಇಲ್ಲ ನಮ್ಮ karnataka ಲ್ಲೇ ಇಟ್ಕೊಳ್ಳಿ, ಎಲ್ಲೋ ಒಂದು ಕಡೆ ಆರ್ಡ್ರ್ ಮಾಡ್ತಾರೆ. ಇವ್ರು ಮರಿ ತರೋಕ್ಕೆ ಹೋಗಲ್ಲ. ಸೊ ಹೋಗ್ದಿದ್ದಾಗ ಏನು ಮಾಡ್ತಾರೆ, ಅವ್ರು ಏನು ಕಳಿಸ್ತಾರೆ ಅದನ್ನೇ ಬಿಡಬೇಕು. ಇವರು ಹತ್ತು ಸಾವಿರ ಮರಿ ಹೇಳ್ತಾರೆ, ಹತ್ತು ಸಾವಿರ ಮರಿನಲ್ಲಿ ಇವ್ರು ಎಂಟು ಸಾವಿರ ಮರಿ ಕೊಟ್ಟರು ಕುತ್ಕೊಂಡು ಲೆಕ್ಕ ಹಾಕೋಕ್ಕಾಗಲ್ಲ ಯಾರೂ. ಯಾಕಂದರೆ ಅದು ನೀರಿಲ್ಲ ಅಂದರೆ ಡೆತ್ ಆಗೋ ಚಾನ್ಸ್ ಜಾಸ್ತಿ ಇದೆ. ಆ್ಯಕ್ಚುಲಿ ಈ ಫಿಶ್ ಬಂದು ನೀರಿಲ್ಲ ಅಂದರೂ ಒಂದು ತ್ರೀ ಫೋರ್ ಅವರ್ಸ್ ಬದುಕುತ್ತೆ, ಅದೆಲ್ಲ ಏನು ಸಮಸ್ಯೆ ಇಲ್ಲ. ಬಟ್ ಆದರೆ ಆ ಭಯಕ್ಕೆ ಬೇಗ ಬಿಟ್ಬಿಡ್ತೀರಿ, ಯಾರು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ಸೊ ಹಂಗಾಗಿ ಆವಾಗ ಮತ್ತೆ ಹತ್ತು ಟನ್ ಫೀಡೆಲ್ಲ ಹಾಕಿ, ಸೊ ಅಲ್ಲಿ ಅವಾಗ ಒಂದು ಹತ್ತು ಟನ್ ಫೀಡ್ ಹಾಕಿ ಅಲ್ಲಿ ಸ್ವಲ್ಪ ವೆಯ್ಟ್ ಲಾಸು ಅದು ಇದು ಅಂತೆಲ್ಲ ನೋಡಿಕೊಂಡ್ರು. ಯಾವುದಂದ್ರೆ ವೆಯ್ಟ್ ಲಾಸ್ ಎಲ್ಲಿರುತ್ತೆ ಅಂದರೆ ಸ್ವಲ್ಪ ಮಾಮೂಲಿ ವೀಕ್ಸ್ ಇರುತ್ತೆ, ಅದೆಲ್ಲ ಒಂದು ಕೆ ಜಿನೇ ಬಂದಿರಲ್ಲ. ಸೊ ಅವಾಗ ಏನಾಗುತ್ತೆ, ಒಂದು ಆರೂವರೆ ಏಳು ಟನ್ ಬರುತ್ತೆ, ಅವಾಗ ಹಂಗೂ ಲಾಸ್ ಆಗ್ತಾರೆ, ಯಾಕಂದರೆ ಮರಿ ಕಡಿಮೆ ಕೊಟ್ಟಿರ್ತಾರೆ ಅವರು. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಡೆ ಮರಿ ತೊಗೋಬೇಕು. ಫಸ್ಟು ಫಸ್ಟ್ ಪ್ರಿಪೇರ್ ಪಾಂಡ್ ನೀಟಾಗಿ ಮಾಡ್ಕೋಬೇಕು. ಸೆಕೆಂಡ್ ಬಂದು ಒಳ್ಳೆ ಮರಿ ತೊಗೋಬೇಕು. ಆ ಮರಿನಲ್ಲಿ ಈಗ ಸಿ ಆರ್ ಅಕ್ವಾಟೆಕ್ ಅಂತ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಪಾಪ ಅವರು ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗೆ. ಈಗ ಅಲ್ಲಿ ಇದ್ದಾರಲ್ವ ಅವರೇ ಸಿ ಆರ್ ಅಕ್ವಾಟೆಕ್ ಮೈನ್ ಅವರು, ಚಂದ್ರು ಅಂತ, ಮತ್ತು ಇನ್ನೊಬ್ಬರು ಯಾಕೆ ಅಂತ. ಸೊ ಅವರು ಒಳ್ಳೆ ಸೀಡ್ ಕೊಡ್ತಾ ಇದ್ದಾರೆ ರೆಗ್ಯುಲರ್. ಮತ್ತು ಏನಾದರೂ ಮೋಟಲಿಟಿ ಏನಾದರೂ ಬಂತಂದರೆ ಇಮಿಡಿಯೇಟ್ ಫೋನ್ ಮಾಡಿದ್ರೆ ರಿಪ್ಲೈ ಮಾಡ್ತಾರೆ ಪಾಪ, ಅದು ಯಾವ ಟೈಮಲ್ಲಿ ಆದರೂ ಆಗಲಿ. ಸೊ ನಮ್ಮಲ್ಲೇ ಮರಿಗಳು ಇಟ್ಕೊಂಡು, ನಮ್ಮ karnataka ದಲ್ಲೇ ಇಟ್ಕೊಂಡು ನಾವು ಬೇರೆ ಬೇರೆ ಕಡೆ ಹೋಗೋ ಅವಶ್ಯಕತೆ ಒಂದು ಅದಿಲ್ಲ. ಮತ್ತು ಆ ಮರಿನ ಏನು ಮಾಡ್ತಾರೆ ಅಂದರೆ ಪರ್ಫೆಕ್ಟ್ ನನ್ನ ಕಣ್ಣು ಮುಂದೆನೇ ವೆಯ್ಟ್ ಮಾಡಿ, ಮತ್ತು ಗ್ರೇಡಿಂಗ್ ಮಿಷಿನಲ್ಲಿ ಫಸ್ಟ್ ಗ್ರೇಡಿಂಗ್ ಮಾಡಬೇಕು. ಈ ಮರಿ ಹೆಂಗಂದರೆ ತುಂಬ ಅಗ್ರೆಸಿವ್, ಒಂದೊಂದು ದಪ್ಪ ದಪ್ಪ ಇದ್ದು ಒಂದೊಂದು ಚಿಕ್ಕ ಚಿಕ್ಕದಿದ್ದರೆ ಅದನ್ನು ಅದೇ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಅದಕ್ಕಂತಲೇ ಗ್ರೇಡಿಂಗ್ ಮಿಷಿನ್ ಇದೆ ಅವ್ರ ಹತ್ರ, ಸಿ ಆರ್ ಅಕ್ವಾಟೆಕ್ ಹತ್ರ ಗ್ರೇಡಿಂಗ್ ಮಿಷಿನ್ ತುಂಬ ಚೆನ್ನಾಗಿದೆ. ಸೊ ಆ ಗ್ರೇಡಿಂಗ್ ಮಿಷಿನಲ್ಲಿ ಗ್ರೇಡ್ ಮಾಡಿ ಅದು ಸಿಕ್ಸ್ ಇಂಚಸ್ ಅಂದರೆ ಎಲ್ಲ ಸಿಕ್ಸ್ ಇಂಚಸ್ ಬರುತ್ತೆ. ಸೊ ಆವಾಗ ಅಲ್ಲಿಂದ ನಾವು ಗ್ರೇಡಿಂಗಲ್ಲಿ ವೆಯ್ಟ್ ಮಾಡಿ ಎಷ್ಟು ಬ ಮರಿ ಬರುತ್ತೆ. ಈಗ ಒಂದು ಕೆ ಜಿಗೆ ಮಿನಿಮಮ್ ಆರು ಇಂಚ್, ಆರು ಆರೂವರೆ ಇಂಚ್ ಬಿಡ್ತೀವಿ ಅಂದರೆ ಒಂದು ಮೂವತ್ತು ಮೂವತ್ತೈದು ಮರಿ ಬರುತ್ತೆ. ಆ ಮೂವತ್ತೈದು ಮರಿಗೆ ಏನು ಕ್ಯಾಲ್ಕುಲೇಷನ್ ಬರುತ್ತೆ ಆ ಥರ ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಮರಿ ತೊಗೊಬರ್ತೀವಿ ನಾವು, ಅದು ಚೆನ್ನಾಗಿರುತ್ತೆ. ಅದು ಬಿಟ್ಟು ಎಲ್ಲೆಲ್ಲಿಂದನೋ ಮರಿ ತಗೊಂಡು ಎಲ್ಲ ಮಿಕ್ಸ್ ಮರಿ ಕೊಟ್ಟರೆ ಅದು ಗ್ರೋತ್ ಬರಲ್ಲ. ಸೊ ಹಂಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಈಗ ಮರಿ ಒಂದು ಚೆನ್ನಾಗಿರೋ ಸಿಕ್ತು ಅಂದಮೇಲೆ ನೆಕ್ಸ್ಟ್ ನಮ್ಮದೇನು ಫೀಡು, ಒಳ್ಳೆ ಫೀಡ್ ಬೇಕು. ಫೀಡ್ಗೂ ಒಳ್ಳೊಳ್ಳೆ ಡೀಲರ್ಸ್ ಇದ್ದಾರೆ, ಒಳ್ಳೊಳ್ಳೆ ಡೀಲರ್ಸ್ ಇದ್ದಾರೆ. ನೀವು ಡೈರೆಕ್ಟ್ ಆರ್ಡ್ರ್ ಮಾಡಿದ್ರೆ ಡೈರೆಕ್ಟ್ ಕಂಪ್ನಿಯಿಂದ we are ಎಲ್ಗೆ ಬರುತ್ತೆ, we are ಎಲ್ಲಿಂದ ತೊಗೊಂಡು ನಾವು ಮಾಡ್ಕೋಬೋದು. ಅದರಲ್ಲೆಲ್ಲ ಏನು ಮೋಸ ಅಂಥದ್ದೆಲ್ಲ ಏನಿರಲ್ಲ. ಸೊ ಮಿನಿಮಮ್ ಹತ್ತು ಸಾವಿರ ಮರಿ ಬಿಟ್ಟಿದ್ದೀರ ಅಂದರೆ ಹತ್ತು ಹತ್ತುವರೆ ಟನ್ನು ಫೀಡ್ ಹಾಕ್ಲೇಬೇಕು ಕಂಪಲ್ಸರಿ.
ಹತ್ತುವರೆ ಟನ್ ಹಾಕಿಲ್ಲ ಅಂದ್ರೂ ನೀವು ಮರಿ ಬರುತ್ತೆ. ಬಟ್ ಅಂದರೆ ಒಂದು ಸ್ಟೇಜಿಗೆ ಬಂದು ಸ್ಟಾಪ್ ಆಗುತ್ತೆ. ನೀನು ಇವಾಗ ಒಂದು ಐದು ಟನ್ ಹಾಕಿದ್ಯಾ, ಎಲ್ಲ ಅರ್ಧ ಅರ್ಧ ಕೆ ಜಿ ಆ ಥರ ಬಂದು ಸ್ಟಾಪ್ ಆಗಿಬಿಡುತ್ತೆ. ಸೊ ಅದನ್ನು ರೆಗ್ಯುಲರ್ ಫೀಡ್ ಮೇಂಟೈನ್ ಮಾಡಬೇಕು. ಮತ್ತು ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಹಾಕ್ಬಿಡೋದು, ಸೆಂಟ್ರ್ ಒಂದು ತಿಂಗಳು ಗ್ಯಾಪ್ ಬಿಟ್ಬಿಡೋದು, ಇದೆಲ್ಲ ಮಾಡಿದ್ರೆ ಅದು ಗ್ರೋತ್ ಆಗಲ್ಲ. ಈಗ ನಾವು ಹಂಗೆ, ನಾವು ಮನುಷ್ಯರು ಡೈಲಿ ಊಟ ಇದ್ದರೆ ನಾವು ಕರೆಕ್ಟಾಗಿರ್ತೀವಿ. ಸೊ ದಿನ ಊಟ ಇಲ್ಲ ಅಂದ್ರೆ ನಾವೇನಾಗ್ತೀವಿ, ನಾವು ವೀಕ್ ಆಗ್ತೀವಿ, ಈ ಥರ ಆಗ್ಬಿಡುತ್ತೆ. ಸೊ ಇಷ್ಟು ಈ ಥರ ಇದೆ
ಸರ್. ಎಷ್ಟು ಟೈಮ್ ಫೀಡ್ ಮಾಡ್ತೀರಾ ಸರ್?
ಸರ್. ಇದು ಫೀಡು ತ್ರೀ ಟೈಮ್ಸ್ ಮಾಡಬೇಕಾಗತ್ತೆ. ಫಸ್ಟೆಲ್ಲ ಮರಿ ಬಿಟ್ಟಾಗ ಫಸ್ಟ್ ಹತ್ತು ಸಾವಿರ ಮರಿ ಬಿಟ್ಟರೆ ಸ್ಟಾರ್ಟಿಂಗ್ ಒಂದು ಒನ್ ಟೈಮ್ಗೆ ಐದು ಕೆ ಜಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಸೊ ಒಂಬತ್ತು ಗಂಟೆ ಮತ್ತು ಒಂದು ಗಂಟೆ ಮತ್ತು ಐದು ಗಂಟೆ ಈ ಥರ ನಾವು ಫೀಡ್ ಮಾಡ್ಕೊತೀವಿ, ಆ ಥರ ಆಗುತ್ತೆ. ಅದಾದಮೇಲೆ ಮತ್ತೆ ಅದು ಡೇ ಬೈ ಡೇ ಒಂದು ಟೆನ್ ಡೇಸ್ಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಹಂಗೆ. ಸೊ ಅದು ಹೆಂಗೆ ಗ್ರೋತ್ ಆಗ್ತಾ ಇರುತ್ತೆ ಅದೇ ಥರ ನಾವು ಗ್ರೋತ್ ಮಾಡ್ಕೊ ಫೀಡ್ನ ಎಕ್ಸ್ಟ್ರಾ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಆ ಥರ ಇರುತ್ತೆ.
ಸರ್, ನೀರು ಎಷ್ಟು ದಿನಕ್ಕೆ ಒಂದ್ಕಿತ ಚೇಂಜ್ ಮಾಡ್ತೀರಾ?
ನೀರು ಒಂದು ಟ್ವೆಂಟಿ ಫೈಯಿಂದ ಒನ್ ಮಂತ್ಗೆ ಒಂದು ಸರಿ ಚೇಂಜ್ ಮಾಡಬೇಕಾಗುತ್ತೆ. ಸೊ ಆ್ಯಕ್ಚುಲಿ ಇದಕ್ಕೆ ಪೈಪ್ಲೈನ್ ಇಲ್ಲ, ಈಗ ಎಲ್ಲ ಪೈಪ್ಲೈನ್ ಎಲ್ಲ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಸೊ ಪೈಪ್ಲೈನ್ ಎಲ್ಲ ಮಾಡಿ ನಾವೇ ಬೇಕಾದ್ರೂ ಪಾಂಡಿಗೆ ಬೇಕಾದ್ರೆ ಯಾರಾದರೂ ಮಾಡ್ತೀರಾ ಅನ್ನೋ ಇದ್ದಿದ್ರೆ ಖಂಡಿತವಾಗ್ಲೂ ನೀವು ಯಾವಾಗಾದರೂ ಬನ್ನಿ. ಯಾಕಂದರೆ ನಮ್ಮ ತಾಲೂಕು ಅಂದರೆ ನಮಗೂ ಒಂಥರ ಖುಷಿನೇ. ಆ್ಯಕ್ಚುಲಿ ಇಡೀ ಫಿಶರಿಗೆ ಈಗ ಆನೇಕಲ್, ಇಡೀ ಬೆಂಗಳೂರು, karnataka ಎಲ್ಲದೂ ತೊಗೊಂಡ್ರೆ ನನಗೊಂದು ಅವಾರ್ಡ್ ಕೊಟ್ಟರು ಮೊನ್ನೆ ಫಿಶರೀಲಿ. ಸೊ ಆ ಥರ ಇದೆ. ಸೊ ಅಷ್ಟೆಲ್ಲ ಗೌರ್ಮೆಂಟ್ ಪಾಪ ನಮ್ಮನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿದೆ ಅಂದರೆ ನಮ್ಮ ಕೈಯಿಂದ ಗೌರ್ಮೆಂಟಿಗೆ ಕೊಡ್ಬ ಕೊಡೋಕ್ಕಾಗಿರೋದು ನಾವು ಇದೊಂದು ಕೊಡ್ಬೋದು. ನನ್ನ ಹತ್ರ ಯಾರಾದರೂ ಬನ್ನಿ, ಯಾರಾದರೂ ಬನ್ನಿ. ಸೊ ನಾನು ಅವ್ರಿಗೆ ಖಂಡಿತವಾಗಿ ಏನು ಯಾವ ಥರ ಸಾಕಬೇಕು, ಯಾವ ಥರ ಮರಿ ತೊಗೋಬೇಕು ಅಲ್ಲಿವರೆಗೂ ಸಪೋರ್ಟ್ ಮಾಡ್ತೀನಿ, ಅದಂತೂ ಖಂಡಿತ. ಬಟ್ ನಾನೆಲ್ಲ ಅಲ್ಲಿಗೆ ಬಂದು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಂದು ಕೆಲಸಗಳಿದೆ. ನೀವು ಇಲ್ಲಿಗೆ ಬಂದರೆ ನಾನು ಏನು ಬೇಕು ಗೈಡ್ ಮಾಡಿಕೊಡ್ತೀನಿ ಈ ಥರ.
ಒಟ್ನಲ್ಲಿ ಮೀನಿನಿಂದ ಹೆಚ್ಚು ಲಾಭಗಳು ಇದೆ. ಹಾಗಾಗಿ ನೀವು ಮೀನಿನ ಸಾಕಾಣಿಕೆಯನ್ನ ಮಾಡಬಹುದು. ಹಾಗೆಯೇ ಮೀನನ್ನ ಸೇವಿಸೋದ್ರಿಂದ ಹೆಚ್ಚು ಲಾಭವೂ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನೀವು ಕೂಡ ಒಮ್ಮೆ ನಾಗನಾಯಕನಹಳ್ಳಿಯಲ್ಲಿರುವಂತಹ ಯುವ ಕೃಷಿಕ ಮಲ್ಲೇಶ್ ಅವರ ಆ ಒಂದು ಮೀನಿನ ಹಾರ್ವೆಸ್ಟಿಂಗ್ ಸೆಂಟರ್ಗೆ ಭೇಟಿಯನ್ನ ನೀಡಿ ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.